Hi, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ನಾವು ಐಕಿಯಾನಲ್ಲಿ ಏನೇನು products ತೊಗೊಂಡಿದ್ವಿ, ಅದನ್ನು ಯಾವ ಥರ ರಿಟರ್ನ್ ಮಾಡೋದು ಅಂತ we'll see. So IKEA products ನಾವು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ವಿ. ಅದು ಸಮ್ ಇಶ್ಯೂ ಇತ್ತು, ಹಾಗಾಗಿ ನಾವು ರಿಟರ್ನ್ ಮಾಡೋದಕ್ಕೆ ಐಕಿಯಾಗೆ ವಿಸಿಟ್ ಮಾಡಿದ್ವಿ. ಬಟ್ ಬ್ಯಾಡ್ಲಿ ನಮ್ಮ ಟೈಮ್ ಏನಾಗಿತ್ತು ಅಂತಂದರೆ ಮಳೆ ಬಂದುಬಿಡ್ತು. ಸೊ ಹಾಗಾಗಿ ಇಟ್ಸ್ ಸ್ವಲ್ಪ ಟ್ರಾವೆಲ್ ಮಾಡೋದಕ್ಕೆ ಕಷ್ಟ ಆಯಿತು. ಸೊ ನೀವೇ ನೋಡ್ತಾ ಇದ್ರಿ ಯಾವ ಥರ ಇತ್ತು ವೆದರ್ ಅಂತ. ಸೊ ಐಕಿಯಾಗೆ ನಾವೀಗ ಬೇಸ್ಮೆಂಟಲ್ಲಿ ಪಾರ್ಕಿಂಗ್ ಮಾಡೋದಕ್ಕೆ ಬರ್ತಾ ಇದ್ದೀವಿ. ನಾವು ಮನೆ ಬಿಟ್ಟಾಗ it's like ಬಿಸಿಲಿತ್ತು, ಮಳೆ ಬರುತ್ತೆ ಅಂತ ಯಾವುದೇ ರೀತಿ ಅಂತ ನಮಗೆ ಅನಿಸಿರ್ಲಿಲ್ಲ. ಸೊ ಬೈ ಗಾಡ್ ಗ್ರೇಸ್ ನಾವು ರೈನ್ ಕೋಟ್ ಇಟ್ಟಿದ್ವಿ, ಹಾಗಾಗಿ ತೊಗೊಂಡೋಗಿರೋದಕ್ಕೆ ಯೂಸ್ ಆಯಿತು. ತುಂಬ ಮಳೆ ಬಂದುಬಿಡ್ತು, ರೈನ್ ಕೋಟ್ ಇದ್ದಿದ್ದಕ್ಕೆ ಸ್ವಲ್ಪ ನಾವು ನೆಂದಿಲ್ಲ. ಬಟ್ ನಾವು ಏನು ರಿಟರ್ನ್ ಮಾಡ್ಬೇಕು ಅಂದ್ಕೊಂಡಿದ್ವಲ್ಲ, ಆ products ಎಲ್ಲ ನೆಂದೋಯ್ತು. ಬಟ್ ಬಾಕ್ಸಲ್ಲಿ ತೊಗೊಂಡೋಗಿದ್ವಿ. ನೋಡಿ, ಇದೇ ಫೋಟೋ ಫ್ರೇಮ್ಸು. ಒಂದು 10 ಫೋಟೋ ಫ್ರೇಮ್ಸ್ ನಾವು ಆರ್ಡರ್ ಮಾಡಿದ್ವಿ, ಆನ್ಲೈನಲ್ಲಿ ಆರ್ಡರ್ ಮಾಡಿದ್ವಿ. ಆನ್ಲೈನಲ್ಲಿ ಅವರು ಹಾಕಿದ್ದ ಪಿಕ್ಚರು ದೊಡ್ಡದಾಗಿ ಕಾಣಿಸ್ತಿತ್ತು. ಸೊ ಸೈಜಸ್ಸು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿ ಕನ್ಫ್ಯೂಸ್ ಆಗಿ ಈ ರೀತಿದು ಈ ಸೈಜ್ ಬಂದುಬಿಟ್ಟಿದೆ. ಬಟ್ ನಮಗೆ ಸ್ವಲ್ಪ ಬಿಗ್ಗರ್ ಫೋಟೋ ಫ್ರೇಮ್ಸ್ ಬೇಕಿತ್ತು. 10 ಫೋಟೋ ಫ್ರೇಮ್ಸ್ ಏನು ತೊಗೊಂಡೋಗಿದ್ವಿ, ಇದನ್ನು ನಾವು ರಿಟರ್ನ್ ಮಾಡಬೇಕು. ಸೊ ಹಾಗಾಗಿ ಆಲ್ this 10 photo frames ಈಗ ರಿಟರ್ನ್ ಮಾಡಬೇಕು. ರಿಟರ್ನ್ ಅನ್ನೋದಕ್ಕಿಂತ exchange, ಇದನ್ನು ಕೊಟ್ಟು ನಾವು ನಮ್ಗೆ ಯಾವ ಸೈಜ್ ಬೇಕಿತ್ತು ಅದನ್ನು ನಾವು ತೊಗೊಳ್ಳೋದಕ್ಕೆ ಐಕಿಯಾಗೆ ಬಂದಿದ್ದೀವಿ. ಆ್ಯಂಡ್ ಇದನ್ನು ಏನೂ ನೆಂದಿಲ್ಲ, because ಸದ್ಯ ನಾವು ಇದನ್ನು ಬಾಕ್ಸಲ್ಲಿ ಏನು ಡೆಲಿವರ್ ಮಾಡಿದ್ರು ಅದೇ ಬಾಕ್ಸಲ್ಲಿ ಇಟ್ಕೊಂಡು then ನಾವು ತೊಗೊಂಡೋಗಿದ್ದು. ಆ್ಯಂಡ್ ಬಿಲ್ is mandatory, ಬಿಲ್ಲನ್ನು ತೊಗೊಂಡೋಗಿದ್ದೀವಿ. So bill ಬೇಕೇ ಬೇಕು. ಈ ಬಾಕ್ಸ್ ಏನಿದೆ ಅದು ಫುಲ್ ನೆಂದೋಗಿತ್ತು, ಬಟ್ ಇದೇನ ಫೋಟೋ ಫ್ರೇಮ್ಸ್ ಏನೂ ನೆಂದಿಲ್ಲ. ಸೊ ಇದನ್ನು ನಾವು ಈಗ ರಿಟರ್ನ್ ಮಾಡಬೇಕು. ಇದೇ ಸೈಜು, ಜಸ್ಟ್ ಸೈಜ್ exchange ಮಾಡಿ ಬಿಗರ್ ಒನ್ ತೊಗೋಬೇಕು. ಆ್ಯಂಡ್ ತುಂಬ ಕ್ಯೂಟಾಗಿತ್ತು, ಬನ್ನಿ exchange ಮಾಡೋಣ. ಸೊ ಈಗ ನಾನು ಲಿಫ್ಟಿಗೆ ಬಂದಿದ್ದೀನಿ. ಸೊ ಲಿಫ್ಟಿಗೆ ಬಂದರೆ ಲಿಫ್ಟ್ is so big, ತುಂಬ ದೊಡ್ಡ ಲಿಫ್ಟು. ಬಂದಿರೋರಿಗೆಲ್ಲ ಗೊತ್ತಿರುತ್ತೆ ಆಬ್ವಿಯಸ್ಲಿ. ಇನ್ ಕೇಸ್ ವಿಸಿಟ್ ಮಾಡಿಲ್ಲ ಅಂದರೆ ಜಸ್ಟ್ ನಿಮಗೆ ನೋಡಿ ಒಂದ್ಸತಿ ನಿಮಗೂ ವಿಸಿಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಈಗ ನಾವು ಬಂದಿದ್ದೀವಿ exchange section ಅಥವಾ ರಿಟರ್ನ್ ಸೆಕ್ಷನ್ ಏನಿದೆ ಅಲ್ಲಿಗೆ ಬಂದಿದ್ದೀವಿ. This is the place. So ಇಲ್ಲಿಗೆ ಬಂದರೆ ನಿಮಗೆ ಫುಲ್ಲು ರಿಟರ್ನ್ ಅಥವಾ exchange ಏನೇ ಮಾಡಿದ್ರೂ ನೀವು ಈ ಪ್ಲೇಸ್ಗೆ ಬರಬೇಕಾಗಿರೋದು. ಫಸ್ಟ್ ಇಲ್ಲಿಗೆ ಬಂದು ನೀವು ಟೋಕನ್ ತೊಗೋಬೇಕು. ಈ ಪ್ಲೇಸ್ ಏನಿದೆ, ಲಾಬಿ ಏನಿದೆ, this is the place. ಇಲ್ಲಿಗೆ ಬಂದುಬಿಟ್ಟು ನೀವು ಫಸ್ಟು ನೀವು ಒಂದು ಟೋಕನ್ ತೊಗೋಬೇಕಾಗುತ್ತೆ. ಸೊ ಟೋಕನ್ ತೊಗೊಂಡ್ರೆ ಆ ಟೋಕನ್ ನಂಬರ್ ಪ್ರಕಾರ ಅವರು ಕರೀತಾರೆ. ಡೈರೆಕ್ಟ್ ನೀವು ಶಾಪಿಂಗಿಗೆ ಹೋಗೋಕ್ಕಾಗಲ್ಲ, ಇಲ್ಲಿಗೆ ಬರಬೇಕು. ರಿಟರ್ನ್ ಮತ್ತು exchange ಇದ್ದರೆ ಮಾತ್ರ ನೀವು ಇಲ್ಲಿಗೆ ಬರಬೇಕಾಗುತ್ತೆ. ಸೊ ಈಗ ಏನು ಈ ಮಿಷಿನ್ ಇದೆ, ಇಲ್ಲಿಂದ ನೀವು ಪ್ರೆಸ್ ಮಾಡಿದ್ರೆ ನಿಮಗೆ ಒಂದು ಟೋಕನ್ ನಂಬರ್ ಬರುತ್ತೆ. ಸೊ ಈ ಟೋಕನ್ ನಂಬರ್ ತೊಗೊಂಡ್ರೆ ನಮ್ಮದು 67 ಅಂತೇನಿದೆ exchange ಮತ್ತು ರಿಟರ್ನ್ಸ್ಗೆ, this is the token number. ಯಾಕಂದರೆ ತುಂಬ ಜನ ಬಂದಿರ್ತಾರಲ್ವ ಕ್ಯೂನಲ್ಲಿ, according to the number, like first comes first serve ಬೇಸಿಸಲ್ಲಿ ಯಾರು ಫಸ್ಟ್ ಬಂದಿರ್ತಾರೆ ಅದರ ಪ್ರಕಾರ ಟೋಕನ್ ನಂಬರ್ ತೊಗೊಂಡು ನೀವು ಇದು ಮಾಡಬೇಕು. ಆ್ಯಂಡ್ ಇಲ್ಲೊಂದು ಡಿಸ್ಪ್ಲೇ ಇದೆ, ಲೈಕ್ TV display ಆ ರೀತಿ ಒಂದು ಡಿಸ್ಪ್ಲೇ ಹಾಕಿದ್ದಾರೆ, LED display. ಇಲ್ಲಿ ಕೌಂಟರ್ ನಂಬರ್ 4, 9, 5 ಥರ ಕೌಂಟರ್ ನಂಬರ್ಸ್ ಇರುತ್ತೆ. ಆ್ಯಂಡ್ ಮುಂದೆಗಡೆ ನಮ್ಮ ಒಂದು ಟೋಕನ್ ನಂಬರ್ ಏನಿರುತ್ತೆ ಅದು ಡಿಸ್ಪ್ಲೇ ಆಗುತ್ತೆ. ಸೊ ಯಾವ ಒಂದು ಕೌಂಟರಲ್ಲಿ ನಮ್ಮ ನಂಬರ್ ಡಿಸ್ಪ್ಲೇ ಆಗುತ್ತೆ, ಆಗ ನಾವು ಆ ಕೌಂಟರ್ಗೆ ಹೋಗಬೇಕಾಗುತ್ತೆ. ಸೊ ಅದಕ್ಕೂ ಮುಂಚೆ ನಾವೇನು ತೊಗೊಂಬಂದಿದ್ವಿ ಆ ಫೋಟೋ ಫ್ರೇಮ್ಸ್ ಎಲ್ಲ ನೀಟಾಗಿ ನೋಡ್ಕೊಂಬಿಡೋಣ, because ಈಗ ಅವ್ರು ಚೆಕ್ ಮಾಡ್ತಾರಲ್ವ ನಾವೇನು ತೊಗೊಂಡಿದ್ವಿ ಅದನ್ನು. ಸೊ ಹಾಗಾಗಿ ನಾನು ಕೌಂಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು 10 ಫೋಟೋ ಫ್ರೇಮ್ಸ್ ತೊಗೊಂಡಿದ್ದಿದ್ದು. ಸೊ ನೀವೇ ನೋಡ್ತಾ ಇದ್ದೀರಾ, ಆಲ್ 10 ಫ್ರೇಮ್ಸ್ ಇದೆ. ಆ್ಯಂಡ್ ತೊಗೊಂಡಿರೋದು ಗುಡ್ ಕಂಡೀಷನಲ್ಲಿ ಇರಬೇಕು. ಆ್ಯಂಡ್ ಇನ್ನೊಂದು ಏನಂತಂದರೆ ಇವ್ರ ಪಾಲಿಸಿ ಚೆನ್ನಾಗಿದೆ. ನೀವು ರಿಟರ್ನ್ ಮಾಡಿದ್ರೆ ಯಾಕೆ ರಿಟರ್ನ್ ಮಾಡ್ತಿದ್ದೀರಾ, ಏನು ರೀಸನ್ ಅದೆಲ್ಲ ಏನೂ ಕೇಳೋದೇ ಇಲ್ಲ ಅಷ್ಟೊಂದು. Because good policy ಅಂತ ಹೇಳ್ಬೋದು. ಬೇರೆ ಕಡೆ ಏನಕ್ಕೆ ರಿಟರ್ನ್ ಮಾಡ್ತಿದ್ದೀರಾ ಹಾಗೆ ಹೀಗೆ ಅಂತ. ಆ್ಯಂಡ್ ಜೆನ್ಯೂನಾಗೂ ನಾವು ರಿಟರ್ನ್ ಮಾಡ್ತಿರ್ತೀವಲ್ಲ, ಅಷ್ಟೊಂದು ಟೂ ಮಚ್ ಕ್ವಶನಬಲ್ ಥರ ಇರೋಲ್ಲ, because customer service ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತಲೇ ಹೇಳ್ಬೋದು. ಡ್ಯಾಮೇಜ್ ಏನೂ ಇಲ್ಲ ಅಂದ್ರೂ ಸೈಜ್ ಇಶ್ಯೂ ಅಥವಾ ಏನೇ ಒಂದು ಇಶ್ಯೂ ಇದ್ರೂ ಆಗ್ಬೋದು. ಈಗ ನಮ್ಮದು 67 ಇದೆ ಎಕ್ಸ್ಚೇಂಜ್ ಆ್ಯಂಡ್ ರಿಟರ್ನ್ಸ್ಗೆ. ಅಲ್ಲಿ ನೀವು ನೋಡ್ತಾ ಇದ್ದೀರಾ ಡಿಸ್ಪ್ಲೇನಲ್ಲಿ. ಸೊ 67 ಅಂತ ಬಂದಿದ ತಕ್ಷಣ ನಾವು ಆ ಕೌಂಟರ್ಗೆ ಹೋಗಬೇಕಾಗುತ್ತೆ. ಸೊ ಈಗ ಡಿಸ್ಪ್ಲೇ ಇನ್ನೇನು ಆಗುತ್ತೆ, ಆಲ್ಮೋಸ್ಟ್ ಕ್ಲೋಸಲ್ಲೇ ಇದೆ ನಂಬರು. ಸೊ ರಿಟರ್ನ್ ಪಾಲಿಸಿ ತುಂಬ ಚೆನ್ನಾಗಿದೆ. ಸೊ ಈಗ 67 ಇನ್ನೇನು ಬರುತ್ತೆ, ಈಗ 66 ಇದೆ ನೋಡಿ, 67 ಬಂತು. This is counter number 4. ನೀಟಾಗಿ ಡಿಸ್ಪ್ಲೇ ಆಗಿದೆ. ಈಗ ಇದು ಡಿಸ್ಪ್ಲೇ ಆಗಿದೆ. Then ನಾವೀಗ ಕೌಂಟರ್ ನಂಬರ್ 4 ನೋಡಿ, ಈ ರೀತಿ ಕೌಂಟರ್ಸ್ ಇರುತ್ತೆ, 3, 4 ಈ ಥರ ಡಿಫ್ರೆಂಟ್ ಕೌಂಟರ್ ನಂಬರ್ಸ್ ಇರುತ್ತೆ. ಅಲ್ಲಿಗೆ ನಮ್ಮ ನಂಬರ್ ಬಂದಿದ ತಕ್ಷಣ ಹೋಗಿ ಕೊಟ್ಟರೆ ಮುಗೀತು. 365 ಡೇಸ್ ಇರುತ್ತೆ, ಅಂದರೆ ಆಲ್ಮೋಸ್ಟ್ 1 ಇಯರ್ ಇರುತ್ತೆ. ನೀವು ಯಾವಾಗಾದರೂ ರಿಟರ್ನ್ ಮಾಡ್ಕೋಬೋದು ಪ್ರಾಡಕ್ಟ್ ತೊಗೊಂಡು. ಈಗ ನೀವು ಆಗಸ್ಟ್ 15 ತೊಗೊಂಡಿದ್ದೀರ ಅಂದರೆ ನೆಕ್ಸ್ಟ್ ಇಯರ್ ಆಗಸ್ಟ್ 15ವರೆಗೂ ನಿಮ್ಮ ಪ್ರಾಡಕ್ಟ್ಸು ರಿಟರ್ನ್ ಅಥವಾ ಎಕ್ಸ್ಚೇಂಜ್ಗೆ ಎಲಿಜಿಬಲ್ ಇರುತ್ತೆ. See, because sometimes you change your mind ಅಂತ ಅವರೇ ಹೇಳಿದ್ದಾರೆ. ಬಟ್ ರೆಸಿಪ್ಟ್ ಬಿಲ್ಲೆಲ್ಲ ಇಟ್ಕೊಂಡಿರಬೇಕು ನೀಟಾಗಿ. ಹಾಗಾಗಿ ರಿಟರ್ನ್ ಆ್ಯಂಡ್ ಎಕ್ಸ್ಚೇಂಜು ಈಸಿ ಆಗುತ್ತೆ. ಸೊ ನಾವು ಅದನ್ನು ಕೊಟ್ಟು then ಅವರು ಒಂದು ನಂಬರ್ ಕೊಡ್ತಾರೆ. ಈಗ ತಾನೇ ಕೊಟ್ಟಿರೋದಕ್ಕೆ ಒಂದು ಹಾಫ್ ಆ್ಯನ್ ಅವರ್ ಅಥವಾ 20 ಮಿನಿಟ್ಸ್ ಆದರೂ ಕ್ರೆಡಿಟ್ ಆಗೋದಕ್ಕೆ ಟೈಮ್ ತೊಗೊಳುತ್ತೆ. ರಿಟರ್ನ್ ಕೇಳಿದ್ರೆ ನಮ್ಮ ಅಕೌಂಟ್ಗೆ ರಿಟರ್ನ್ ದುಡ್ಡು ಬರುತ್ತೆ. ಇಲ್ಲ ಎಕ್ಸ್ಚೇಂಜ್ ಅಂದರೆ ಒಂದು ಕ್ರೆಡಿಟ್ ಅಂತ ಕೊಡ್ತಾರೆ, ಅದನ್ನು ಯೂಸ್ ಮಾಡ್ಕೊಂಡು ನೆಕ್ಸ್ಟ್ ನಾವು ಏನು ತೊಗೊಳ್ತೀವಿ ಅದನ್ನು ಮಾಡ್ಕೋಬೋದು. ಸೊ ನಾವು ಎಕ್ಸ್ಚೇಂಜೆಲ್ಲ ಒಂದು ಕ್ರೆಡಿಟ್ ನೋಟ್ ಥರ ಕೊಟ್ಟಿದ್ದಾರೆ, ಹಾಫ್ ಆ್ಯನ್ ಅವರ್ ಆಗುತ್ತೆ. ಅಷ್ಟರಲ್ಲಿ ನಮ್ದು ಏನು ಎಕ್ಸ್ಚೇಂಜ್ ಮಾಡ್ಕೋಬೇಕು ಅದನ್ನು ತೊಗೊಳಕ್ಕೆ ಹೋಗ್ಬೋದು. ಸೊ ನಾವಿಲ್ಲಿ ಹೋಗ್ತಾ ಆನ್ the way ನಾವು ಫೋಟೋ ಫ್ರೇಮ್ಸ್ ತೊಗೊಳಕ್ಕೆ ಹೋಗ್ತಾ ನಮಗೆ ಸ್ವಲ್ಪ ಪ್ಲ್ಯಾಂಟ್ಸ್ ಎಲ್ಲ ಕಾಣಿಸ್ತು, ತೊಗೋಬೇಕು ಅಂತ ಅನ್ನಿಸ್ತು. ಸೊ ತುಂಬ ಚೆನ್ನಾಗಿದೆ, ಕ್ಯೂಟಾಗಿ. ನಾನೊಂದು ವೈಟ್ ಕಲರ್ ಪಾಟ್ ಇವಾಗ ನೋಡಿದ್ರಲ್ಲ, ಅದನ್ನು ತೊಗೋಬೇಕು ಅಂತ. ಈ ಮನಿ ಪ್ಲ್ಯಾಂಟ್ ಇದರಲ್ಲಿ ಇಟ್ಟರೆ ಏನಾಗುತ್ತೆ, ಪಾಟ್ ತುಂಬ ಚಿಕ್ಕದಾಗೋಗುತ್ತೆ. ಆ್ಯಂಡ್ ಮನಿ ಪ್ಲ್ಯಾಂಟ್ ತುಂಬ ದೊಡ್ಡದಾಗಿ ಬಳ್ಳಿ ಥರ ಬೆಳೆಯುತ್ತೆ. ಆವಾಗ ಪಾಟ್ ತುಂಬ ಚಿಕ್ಕದಾದಾಗ ಈ ಪಾಟ್ ಸಾಕಾಗಲ್ಲ ಆ ಪ್ಲ್ಯಾಂಟ್ಗೆ. ಹಾಗಾಗಿ ಏನಾದರೂ ಇಂಡೋರ್ ಪ್ಲ್ಯಾಂಟ್ ಅಥವಾ ಒಳಗಡೆ ಇಡೋದಕ್ಕೆ ತುಂಬ ಕ್ಯೂಟ್ ಮಿನಿ ಪ್ಲ್ಯಾಂಟ್ ಆ ಥರದ್ದು ಇಟ್ಟರೆ ಈ ಪಾಟಲ್ಲಿ ಸ್ಯೂಟ್ ಆಗುತ್ತೆ. ಸೊ ಹಾಗಾಗಿ ನಾನು ಇದಕ್ಕೆ ಸೂಟಬಲ್ ಆಗೋ ಪ್ಲ್ಯಾಂಟ್ ಹುಡುಕ್ತಾಯಿದ್ದೀನಿ. ಆ್ಯಂಡ್ ಈ ಒಂದು ಪ್ಲ್ಯಾಂಟ್ 3 in 1 ಇದೇನಿದೆ, ಇದು ನನಗೆ ಇಷ್ಟ ಆಯಿತು. This is not real plant. Real plant ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಅಂದರೆ ಅಷ್ಟೊಂದೇನು ಮೇಂಟೆನೆನ್ಸ್ ಕಡಿಮೆ ಇರುತ್ತೆ. ಮಣ್ಣು ಚೇಂಜ್ ಮಾಡಬೇಕು ಅಥವಾ ನೀರು ಹಾಕಬೇಕು ಅಥವಾ ಡಸ್ಟು, ಇನ್ಸೆಕ್ಟ್ಸ್ ಬರುತ್ತೆ, ಆ ಥರ ಎಲ್ಲ ಏನೂ ಇರೋಲ್ಲ. ಮೇಂಟೆನೆನ್ಸ್ is easy. ಡೆಸ್ಕ್ಟಾಪಲ್ಲೆಲ್ಲ ಒಳಗಡೆ ರೂಮಲ್ಲೆಲ್ಲ ಇಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಆರ್ಟಿಫಿಷಿಯಲು. ರಿಯಲ್ ಅಂದರೆ ಸ್ವಲ್ಪ ಅರ್ತ್ ವಾರ್ಮ್ಸು, ಇನ್ಸೆಕ್ಟ್ಸು ಅದೆಲ್ಲ ಬರುತ್ತೆ. ಪೆಸ್ಟಿಸೈಡ್ಸ್ ಎಲ್ಲ ನೀಟಾಗಿ ಟೇಕ್ ಕೇರ್ ಮಾಡಬೇಕು ನೀಟಾಗಿ, ಆ್ಯಂಡ್ ವಾಟ್ರೆಲ್ಲ ಹಾಕಬೇಕು. ಆ್ಯಂಡ್ ಆಲ್ಸೋ ಸನ್ಲೈಟು ಒಳಗಡೆ ಇಂಡೋರ್ ಬರ್ತಾ ಇದ್ದಾಗ ಕಷ್ಟ ಆಗುತ್ತೆ. ಸೊ ಇಂಡೋರ್ ಪ್ಲ್ಯಾಂಟ್ಸ್ಗೆ ಅದಕ್ಕೆ ಸನ್ಲೈಟ್ ಬೀಳ್ತಿಲ್ಲ ಅಂದ್ರೂ ಈ ಚೆನ್ನಾಗಿ ಬೆಳೆಯೋ ಪ್ಲ್ಯಾಂಟ್ಸ್ನ ಮಾತ್ರ ನೀವು ಇಂಡೋರ್ಗೆ ಇಟ್ಕೋಬೇಕು. ಸೊ ಪ್ಲ್ಯಾಂಟ್ಸ್ನ ನೋಡ್ತಾ ಇದ್ದೀನಿ. ಆ ಒಂದು ಪಾಟ್ಗೆ ಕ್ಯೂಟಾಗಿ ಚಿಕ್ಕ ಪ್ಲ್ಯಾಂಟ್ ಯಾವ್ದು ಸೂಟ್ ಆಗುತ್ತೆ ಅಂತ. ಇಲ್ಲೆಲ್ಲ ದೊಡ್ಡದೇ ಇದೆ. ಸೊ ಹಾಗಾಗಿ ನಾನು ಬರೀ ಪಾಟ್ ತೊಗೊಂಡಿದ್ದೀನಿ. ಮುಂದೆ ಏನಾದರೂ ಚಿಕ್ಕದು ಕಾಣಿಸಿದ್ರೆ ತೊಗೊಳ್ತೀನಿ. ಆ್ಯಂಡ್ ಈಗ ಕಿಚನ್ ಐಟಮ್ ಸ್ವಲ್ಪ ಆನ್ the way ಕಾಣಿಸ್ತು, ಹಾಗಾಗಿ ಅದನ್ನು ಅಷ್ಟೇ ನಾನಿಲ್ಲಿ ಕವರ್ ಮಾಡ್ತಾಯಿದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇದ್ದರೆ ಎಲ್ಲ ಕಿಚನ್ ಐಟಮ್ಸು, ಕುಕ್ವೇರು, ಅಪ್ಲಯನ್ಸಸ್ ಈ ರೀತಿ ಇದೆ. ಗ್ಲಾಸ್ ಜಾರು ಇದೆಲ್ಲನೂ ಇದೆ. So this is good collections ಅಂತಲೇ ಹೇಳ್ಬೋದು. ವೈಡ್ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ನೀವು ಏನೋ ತೊಗೊಳಕ್ಕೆ ಹೋದರೆ you will end up in taking ಅದ್ರ ಜೊತೆಗೆ ಇನ್ನೂ ಬೇರೆ ಬೇರೆ ಪ್ರಾಡಕ್ಟ್ಸ್ ತೊಗೊಂಡ್ಬಿಡ್ತೀರಾ. ಅಷ್ಟು ಕಲೆಕ್ಷನ್ಸ್ ನಿಮಗೆ ಇರುತ್ತೆ. ಆ್ಯಂಡ್ ಕಿಚನಲ್ಲಿ ನೋಡಿ, ಈ ರೀತಿ ಒಂದು ಸ್ಲ್ಯಾಬ್ ಥರ ಲ್ಯಾಡರ್ ಟೈಪ್ ಇದ್ದರೆ ನೀವು ಎಲ್ಲ ಪ್ರಾಡಕ್ಟ್ಸ್, ಕಂಟೈನರ್ಸು, ಜಾರ್ಸ್ ಎಲ್ಲ ಇಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ. Nice collections and also theme based ಅವರು ಎಲ್ಲ ಸೆಟಪ್ ಮಾಡಿಟ್ಟಿರ್ತಾರೆ. ನಿಮಗೆ ಕಂಪ್ಲೀಟ್ ಒಂದು ಐಡಿಯಾ ಬಂದ್ಬಿಡುತ್ತೆ, ಯಾವ ಥರ ಇಟ್ಟರೆ ಈ ಲ್ಯಾಡರ್ಸು, ಇದ್ರ ಮೇಲ್ಗಡೆ ಗ್ಲಾಸ್ ಜಾರ್ಸು, ಇದೆಲ್ಲ ಯೂನಿಕ್ ಕಲೆಕ್ಷನ್ಸ್ ಎಲ್ಲ ಇಟ್ಟಾಗ ಓಕೆ ನಿಮ್ಗೆ ಐಡಿಯಾ ಬಂದ್ಬಿಡುತ್ತೆ. And this is chopping board. ಈ ಚಾಪಿಂಗ್ ಬೋರ್ಡು ವೆರಿ ವೆರಿ ಗುಡ್ quality ಅನ್ಬೋದು. ವುಡ್ದು ಸೂಪರ್ ಆಗಿದೆ. ಸೊ ತುಂಬ different kinds of chopping boards ಇದೆ. ಸೊ ಇದೂ ಅಷ್ಟೇ ಚೆನ್ನಾಗಿತ್ತು, ನನಗೆ ಇಷ್ಟ ಆಯ್ತು ಇದೂ. And different collections of chopping boards ಇದೆ. ನಾರ್ಮಲ್ ವುಡ್ಡಲ್ಲಿ ಏನಾಗುತ್ತೆ, ಫ್ಲೇಕಿನೆಸ್ಸು ಅಥವಾ ಉದುರೋ ಥರ ಸ್ಟಾರ್ಟ್ ಆಗಿಬಿಡುತ್ತೆ. ಆ್ಯಂಡ್ ಈ ವುಡ್ ಮೆಟೀರಿಯಲ್ಲು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಡಿಫ್ರೆಂಟ್ ವೆಸಲ್ಸ್ ಇದೆ. ಆ್ಯಂಡ್ ಜಾಲ್ರ ಇದೆಲ್ಲ ವೆಜಿಟೇಬಲ್ಸ್ ತೊಳ್ಕೊಳ್ಳೋಕ್ಕೆ, ಅಕ್ಕಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ಡಿಫ್ರೆಂಟಾಗಿತ್ತು. ಆ್ಯಂಡ್ ತುಂಬ ಬೇರೆ ಬೇರೆ ಥರ ಯೂಸ್ಫುಲ್ ಐಟಮ್ಸ್ ಇದೆ. ಬಟ್ ನಾವೀಗ ಫೋಟೋ ಫ್ರೇಮ್ಸ್ exchange ಮಾಡ್ಕೊಳ್ಳೋಕೆ ಹೋಗಿರೋದಲ್ವ, ಸೊ ಹಾಗಾಗಿ ಫಸ್ಟ್ ನಾವು ಫೋಟೋ ಫ್ರೇಮ್ ನೋಡೋಣ ಅಂತ ಹೋಗ್ತಾ ಇರೋದು. ಬಟ್ ಮೀನ್ ವೈಲ್ ಹೋಗ್ತಾ ಇದೆಲ್ಲ ಕಾಣಿಸ್ತಿದೆ. ಜಸ್ಟ್ ಕಲೆಕ್ಷನ್ಸ್ ಚೆನ್ನಾಗಿದೆ, ಏನಾದರೂ ಬೇಕಿದ್ರೆ ತೊಗೊಳ್ಳೋಣ ಅಂತ we are seeing. And ತುಂಬ ಕಲೆಕ್ಷನ್ಸು ನಿಮಗೆ ಕಿಚನಲ್ಲಿ ಏನೇ ಬೇಕಿದ್ರೂ ಈ ಒಂದು ಸೆಕ್ಷನಲ್ಲಿ ಸಿಗುತ್ತೆ. ಇದು ಚಾಪಿಂಗ್ ಬೋರ್ಡು, ಆಗಲೇ ತೋರಿಸಿದ್ದು ಮಣೆ ಥರ. ಇದು ಕಾಲಿರಲ್ಲ, ಜಸ್ಟ್ ಈ ರೀತಿ ಸ್ಲ್ಯಾಬ್ ಮೇಲೆ ಡೈರೆಕ್ಟ್ ಇಟ್ಕೊಳ್ಳೋ ಥರ ಈ ರೀತಿ ಇದೆ. ಆ್ಯಂಡ್ ಎಲ್ಲನೂ ಕ್ವಾಲಿಟಿ ವೈಸ್ ನಿಮಗೆ IKEA ಅಂತಂದರೆ ಗುಡ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಸೊ ಈ ರೀತಿ ವೈಡ್ ವೆರೈಟಿ ಆಫ್ ಕಲೆಕ್ಷನ್ಸ್ ನಿಮಗೆ ಸಿಕ್ಕತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೂ ಏನಾದರೂ ಕಲೆಕ್ಷನ್ಸ್ ಬೇಕಿದ್ದರೆ ನೋಡಿ, ನಿಮಗೆ ಯೂಸ್ಫುಲ್ ಆಗಿರೋದು ತಗೊಳ್ಳಿ. Because ಐಕಿಯಾನಲ್ಲಿ ರಿಟರ್ನ್ ಪಾಲಿಸಿ ಚೆನ್ನಾಗಿದೆ. ಇನ್ ಕೇಸ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ you can return and exchange. But most of the time returns exchange ಮಾಡೋ ಅಗತ್ಯನೇ ಇರಲ್ಲ. ನೀವು ಡೈರೆಕ್ಟಾಗಿ ಹೋಗಿ ತೊಗೊಂಡಿದ್ದೀರಾ ಅಂದರೆ ಅಗತ್ಯನೇ ಇರಲ್ಲ. ಬಟ್ ನಾವು ಆನ್ಲೈನಲ್ಲಿ ತೊಗೊಂಡಿದ್ದೀವಿ, ಆನ್ಲೈನಲ್ಲಿ ಆ ರೀತಿ ಸೈಜ್ ಇಶ್ಯೂ ಆಗಿರೋದ್ರಿಂದ ನಾವು ಬಂದು ಜಸ್ಟ್ ರಿಟರ್ನ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಇದು ಕುಡಿಯೋದಕ್ಕೆ ಗ್ಲಾಸ್ ಜಾರು ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಸೊ ಇದಂತೂ ನನಗೆ ತುಂಬ ಇಷ್ಟ ಆಯಿತು ಗ್ಲಾಸ್ ಜಾರು. ಬಟ್ ಮೇಂಟೆನೆನ್ಸ್ ತುಂಬ ಹುಷಾರಾಗಿ ನೋಡ್ಕೋಬೇಕು, ಒಡೆದೋಗುತ್ತೆ. ತುಂಬ ಹುಷಾರಾಗಿ ಎತ್ತಿಟ್ಕೊಂಡು ಯೂಸ್ ಮಾಡೋ ಹಾಗಿದ್ರೆ ನೀವು ಗ್ಲಾಸ್ ಜಾರ್ಸ್ ತೊಗೋಬೋದು. ಸೊ ನಮಗೆ ಈ ಸೈಜ್ ಫೋಟೋ ಫ್ರೇಮ್ಸ್ ಬೇಕಿತ್ತು ನೋಡಿ, ಈ ಸೈಜು ಆವಾಗಲೇ ನೋಡಿದ್ದು ಪುಟ್ಟದ್ದು, ಬಟ್ ಈ ಸೈಜ್ ಸ್ವಲ್ಪ ಈ ಸೈಜ್ A4 size ನಮಗೆ ಬೇಕಾಗಿತ್ತು. ಸೊ 10 ಫೋಟೋ ಫ್ರೇಮ್ಸ್ ಏನಿದೆ ಕೌಂಟ್ ಮಾಡಿಕೊಂಡು 10 ಫೋಟೋ ಫ್ರೇಮ್ಸ್ ತೊಗೊಳ್ತಾ ಇದ್ದೀವಿ. ನಮಗೆ 10 ಫೋಟೋ ಫ್ರೇಮ್ಸ್ ನೀಡಿತ್ತು. ಅದರ ಪ್ರೈಸ್ ಕಡಿಮೆ ಸ್ವಲ್ಪ, ಇದರ ಪ್ರೈಸ್ ಜಾಸ್ತಿ ಇದೆ. ಬಟ್ ನಮಗೆ ನೀಡಿತ್ತಲ್ವ, ಹಾಗಾಗಿ ನಮಗೆ 10 ಫೋಟೋ ಫ್ರೇಮ್ಸ್ ಬೇಕಿತ್ತು. ಅಲ್ಟಿಮೇಟ್ಲಿ ನಮಗೆ ಯೂಸ್ ಆಗುತ್ತೆ ಇದು, ಹಾಗಾಗಿ ತೊಗೊಳ್ತಾ ಇದ್ದೀವಿ 10 ಫೋಟೋ ಫ್ರೇಮ್ಸು. ತುಂಬ ಚೆನ್ನಾಗಿದೆ. ಸೊ ಅದ್ರದ್ದು ಪ್ಯಾಕೇಜಿಂಗ್ ಅಥವಾ ಎಲ್ಲನೂ ನೀಟಾಗಿ ಬಂದಿತ್ತು. ಬಟ್ ನಮ್ಗೆ ಸೈಜ್ ಇಶ್ಯೂ ಇರೋದ್ರಿಂದ ಇದು ತಗೊಳ್ತಿದ್ದೀವಿ. This is so good. ಹಾಕಿದ್ರೆ ವಾಲ್ ಮೇಲೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ. ಸೊ ಈಗ ಇಷ್ಟೂ ನಾವು ಅಲ್ಲಿ ಬಿಲ್ಲಿಂಗ್ ಹತ್ರ ತೊಗೊಂಡು ಹೋಗಬೇಕು. ಮೀನ್ ವೈಲ್ ನಾನೇನು ಪಾಟ್ ತೊಗೊಂಡಿದ್ದೆ, ಅದಕ್ಕೊಂದು ಪ್ಲ್ಯಾಂಟ್ ಬೇಕಿತ್ತಲ್ಲ, ಸೊ ಹಾಗಾಗಿ ಪ್ಲ್ಯಾಂಟ್ಸು ಆನ್ the way ಹೋಗ್ತಾ ಮತ್ತು ಪ್ಲ್ಯಾಂಟ್ಸ್ ಕಲೆಕ್ಷನ್ಸ್ ಬಂದಿದೆ, ಅದನ್ನು ಸ್ವಲ್ಪ ನೋಡ್ತಾ ಇದ್ದೀನಿ. ಪ್ಲ್ಯಾಂಟ್ಸ್ ಇಲ್ಲಿ ಹೋಗ್ತಾ ಹೋಗ್ತಾ ಸ್ವಲ್ಪ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಸಿಕ್ಕುತ್ತೆ. ಇದು ಸ್ವಲ್ಪ ಪ್ಲಾಸ್ಟಿಕ್ ಇದು. ಸೊ ನನಗೆ ರಿಯಲ್ ಪ್ಲ್ಯಾಂಟ್ ಬೇಕಿತ್ತು, ಸೊ ಹಾಗಾಗಿ ನೋಡ್ತಾ ಇದ್ದೀನಿ. ನಾನು ತೊಗೊಂಡಿದ್ದು ವೈಟ್ ಪುಟ್ಟ ಕಲರ್ ಪಾಟ್ ಅಲ್ವಾ, ಹಾಗಾಗಿ ಅದಕ್ಕೆ ಸೂಟ್ ಆಗೋ ಥರ ಪ್ಲ್ಯಾಂಟ್ಸು ಯಾವುದಿದೆ ಅದನ್ನು ನೋಡ್ತಾ ಇದ್ದೀನಿ. ಸೊ ಪ್ಲ್ಯಾಂಟ್ಸ್ ಇಟ್ಟಾಗ್ಲೂ ಚೆನ್ನಾಗಿರುತ್ತೆ. ತುಂಬ ವೈಡ್ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ ಪ್ಲ್ಯಾಂಟ್ಸಲ್ಲೂ. ಆರ್ಟಿಫಿಷಿಯಲ್ ಆಗಿರ್ಬೋದು, ರಿಯಲ್ ಪ್ಲ್ಯಾಂಟ್ಸ್ ಆಗಿರ್ಬೋದು, ಅದರಲ್ಲಿ ಎನ್ ನಂಬರ್ ಆಫ್ ವೆರೈಟೀಸ್ ಇದೆ. ಆ್ಯಂಡ್ ಅದಕ್ಕೆ ಪಾಟ್ಸು ಎಲ್ಲನೂ ನಿಮಗೆ ಸಿಕ್ಕುತ್ತೆ. ಸೊ ಹಾಗಾಗಿ ನಾನಿಲ್ಲಿ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಇದು ನೋಡಿ, this is artificial, real ಅಲ್ಲ. ಸೊ ಚೆನ್ನಾಗಿದೆ, ಬಟ್ ಆರ್ಟಿಫಿಷಿಯಲ್ ಅಂತ ಅನಿಸಲ್ಲ. ಬಟ್ ಸ್ಟಿಲ್ ಇದು ವೈಟ್ ಗ್ರೀನ್ ತುಂಬ ಆಗೋಯ್ತು, ಹಾಗಾಗಿ ಬೇಡ, ಅಷ್ಟೊಂದು ನ್ಯಾಚುರಲ್ ಅನಿಸಲ್ಲ. ಆ್ಯಂಡ್ ಇದಕ್ಕೆ ಜಾರ್ಸ್, ಆ ವೈಟ್ ಪಾಟ್ ಏನಿದೆ ಅದು ತುಂಬ ಪ್ಲೇನ್ ಅನಿಸಿದ್ರೆ ಆ ವೈಟ್ ಪಾಟ್ನ ಅದರೊಳಗಡೆ ಇಟ್ಟರೆ ನಮಗೆ ಡಿಫ್ರೆಂಟಾಗಿ ಕಾಣಿಸುತ್ತೆ ನೋಡಿ, ಅದರೊಳಗಡೆ ಇಟ್ಕೋಬೋದು, ತುಂಬ ಡಿಫ್ರೆಂಟಾಗಿದೆ. ಸೊ ನೆಕ್ಸ್ಟು ಸ್ವಲ್ಪ ರಿಯಲ್ ಪ್ಲ್ಯಾಂಟ್ಸ್ ನೋಡಿ, ಇದೆಲ್ಲ ರಿಯಲ್ ಪ್ಲ್ಯಾಂಟ್ಸು, ಇದು ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಇಟ್ಕೊಂಡ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಫೈನಲಿ ನಾವು ಈ ಎರಡು ಪ್ಲ್ಯಾಂಟು, ಈ ಎರಡು ಪಾಟು ತುಂಬ ಸೆಲೆಕ್ಟ್ ಮಾಡಿ ಟೈಮ್ ತೊಗೊಂಡು ಇದನ್ನು ತೊಗೊಂಡಿದ್ದೀವಿ. ವೆರಿ ಬ್ಯೂಟಿಫುಲ್ ಆ್ಯಂಡ್ ಮನೇಲಿ ಇಟ್ಟರೆ ಸಖತ್ತಾಗಿ ಕಾಣಿಸುತ್ತೆ ಪ್ಲೇಸು, ತುಂಬ ವೈಬ್ಸು ಸಖತ್ತಾಗಿ ಬರುತ್ತೆ. ಆ್ಯಂಡ್ ಇದು ಅವರ ವೇರ್ ಹೌಸ್ ಎಲ್ಲ ಬಿಗ್ ಬಿಗ್ ಐಟಮ್ಸು ಏನೇ ಇದ್ರೂ ಫರ್ನಿಚರ್ ವುಡ್ಸ್ ಅದೆಲ್ಲನೂ ಇದು ನಿಮಗೆ ಟುವರ್ಡ್ಸ್ ಬಿಲ್ಲಿಂಗ್ ಸೆಕ್ಷನ್ ಹೋಗೋವಾಗ ಇದು ಕಾಣಿಸುತ್ತೆ. ಎಲ್ಲನೂ ಇಲ್ಲೇ ಸಿಕ್ಕುತ್ತೆ ನಿಮಗೆಲ್ಲ. ಏನು ಅಲ್ಲಿ ಟೇಬಲ್ಸ್ ಆಗಿರ್ಬೋದು ಅದೆಲ್ಲ ನೋಡ್ತೀರಾ, ಎಲ್ಲ ಇಲ್ಲಿರುತ್ತೆ. ಅದರ ಪ್ರಕಾರ ಅವ್ರು ನಿಮ್ಗೆ ಇಲ್ಲಿ ಸಪ್ಲೈ ಮಾಡ್ತಾರೆ. ನಮಗೆ ಫೋಟೋ ಫ್ರೇಮ್ಸ್ ಆಗಿರ್ಬೋದು, ಪ್ಲ್ಯಾಂಟ್ಸು ಮೋಸ್ಟ್ಲಿ ನಾವು ಜಾಸ್ತಿ ಇದೇ ತೊಗೊಂಡಿರೋದು. Photo frames, plants, pots, artificial real plants ಇವೆಲ್ಲ ಮಿಕ್ಸ್ ಮಾಡಿ ತೊಗೊಂಡಿದ್ದೀವಿ. ಸೊ ಅದನ್ನು ನಾವೇ ಸೆಲ್ಫ್ ಬಿಲ್ಲಿಂಗಿಗೆ ಸ್ಕ್ಯಾನಿಂಗಲ್ಲಿ ಮಾಡ್ಕೊಳ್ತಾ ಇದ್ದೀವಿ. ಸೊ ನೋಡಿ, ಇದೇ ಪಾಟ್ ಇದು ಬಂದಿದೆ. ಅದಕ್ಕೆ ಸಪ್ರೇಟ್ ಪಾಟ್ ಈ ಪಿಂಕ್ ಕಲರ್ ತೊಗೊಂಡಿದ್ದೀವಿ, ಕ್ಯೂಟಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಇಷ್ಟು ತೊಗೊಂಡು ಆ್ಯಂಡ್ 10 ಫೋಟೋ ಫ್ರೇಮ್ಸ್ ತೊಗೊಂಡಿದ್ದೀವಿ. ಆ್ಯಂಡ್ ನಮ್ಗೆ ಅಲ್ಲಿ ಆಗಲೇ ಏನು ಕ್ರೆಡಿಟ್ ನೋಟ್ ಕೊಟ್ಟಿದ್ರಲ್ಲ, ಅದು ನಮಗೆ ಒಂದು 700 8 ಎಷ್ಟೋ ಹತ್ತತ್ರ ಇದೆ. ಅದನ್ನು ಹಾಕಿ ಇನ್ನು ರಿಮೈನಿಂಗ್ ಎಕ್ಸ್ಟ್ರಾ ಎಷ್ಟಾಗುತ್ತೆ ನೋಡಿಕೊಂಡು ತೊಗೋಬೇಕು. ಪಾಟ್ಸು ಅಥವಾ ಪ್ಲ್ಯಾಂಟ್ಸು ಇದೂ ಅಷ್ಟೇ ಪ್ರೈಸು ಓಕೆ ವರ್ತಿದೆ, ಬಟ್ ಚೆನ್ನಾಗಿದೆ ಕ್ವಾಲಿಟಿ ಪಾಟ್ಸ್ ಎಲ್ಲ ತುಂಬ ಚೆನ್ನಾಗಿ ಅನಿಸ್ತು, ಹಾಗಾಗಿ ಇದನ್ನು ತೊಗೊಂಡಿರೋದು. ಸೊ ಸೆಲ್ಫ್ ಬಿಲ್ಲಿಂಗ್ ಮಾಡಿಕೊಂಡು then we will pay here, ಅಷ್ಟೇ ಮುಗೀತು. ಸೊ ಇಷ್ಟು ಐಟಮ್ಸ್ ನಾವು ತೊಗೊಂಡ್ವಿ. ಸೊ ನೋಡಿದ್ರಲ್ಲ ರಿಟರ್ನ್ ಪಾಲಿಸಿ ಯಾವ ಥರ ಇರುತ್ತೆ, ಎಕ್ಸ್ಚೇಂಜ್ ಯಾವ ರೀತಿ ಮಾಡ್ಕೊಳ್ಬಹುದು ಅಂತ. ಸೊ ತುಂಬ ವೆರಿ ವೆರಿ ಕಸ್ಟಮರ್ ಫ್ರೆಂಡ್ಲಿ ಇದೆ, ಎಕ್ಸ್ಚೇಂಜ್ ರಿಟರ್ನ್ಸ್ ಈಸಿಯಾಗಿ ಮಾಡ್ಕೊಳ್ಬಹುದು. ಸೊ ಇದಾಗಿತ್ತು ನಮ್ಮ experience return and exchange in IKEA. Hope ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ. ನೀವು ಏನಾದರೂ ರಿಟರ್ನ್ ಎಕ್ಸ್ಚೇಂಜ್ ಇದ್ದರೆ ಅಥವಾ ಐಕಿಯಾಗೆ ಏನಾದರೂ ನೀವು ತೊಗೋಬೇಕು ಅಂತಂದರೆ ಈ ವಿಡಿಯೋ ನೋಡಿ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ. Thank you so much video ನೋಡಿದ್ದಕ್ಕಾಗಿ.